ಒಬ್ರು ಒಂದು ಒಂಚೂರು ಇಂಟ್ರಾವರ್ಟು, ಇನ್ನೊಬ್ರು ಎಕ್ಸ್ಟ್ರಾವರ್ಟು. ಹಂಗೆ ನೋಡಕ್ ಹೋದ್ರೆ ಅಂದ್ರೆ ಮಿಲನ ತುಂಬಾ ಚೆನ್ನಾಗಿ ಜೆಲ್ಲಾಗ್ಬಿಡ್ತಾರೆ, ಪರಿಚಯ ಇರಬೇಕು ಅಂತೇನಿಲ್ಲ, ಟಕ್ಕಂತ ಮಾತಾಡ್ತಾರೆ, ಅವ್ರು ನೋಡಿದ ತಕ್ಷಣ ಮಾತಾಡ್ಸ್ಬೇಕು ಅನ್ಸುತ್ತೆ.
ಹ್ಞೂ
ಬಟ್ ಕೃಷ್ಣ ಅಷ್ಟು ಈಸಿ ಅಲ್ಲ,
ಹ್ಞೂ ನಾನು
ಆಪೋಸಿಟ್ ಅವರು.
ಫುಲ್ ಆಪೋಸಿಟ್ ಏನೋ, ಅದಕ್ಕೆ ಹೇಳಿದೆ ಇಂಟ್ರಾವರ್ಟ್ ಎಕ್ಸ್ಟ್ರಾವರ್ಟ್ ಅಂತ. ಸೊ ಹಾಗಾಗಿ ನಿಮ್ಮನ್ನ ಪಳಗಿಸೋದು, ನಿಮ್ಮ ಜೊತೆ ಮಾತಾಡೋದು ಅಷ್ಟು ಈಸಿ ಅಲ್ಲ. ಬಟ್ ನೀವಿಬ್ರು ಹೇಗೆ ಅದನ್ನ ಮ್ಯಾನೇಜ್ ಮಾಡ್ತೀರಾ? How how
ಜೊತೆ ಇಲ್ಲ, ನಾವು ಇಬ್ಬರು ತುಂಬ ಇಬ್ಬರು ಒಟ್ಟಿಗೆ ಇದ್ದಾಗ ತುಂಬ ಮಾತಾಡ್ತೀವಿ. ಇಲ್ಲ ಅದು
ಎಲ್ಲಾ ವಿಷಯನೂ ನನ್ನ ಹತ್ರನೇ ಹೇಳ್ಕೊತಾರೆ ಅನ್ಸುತ್ತೆ. ಅಂದ್ರೆ ನನ್ ಜೊತೆ ಜಾಸ್ತಿ ಮಾತಾಡ್ತಾರೆ
ನಾನಲ್ಲ, ಎಲ್ಲರೂ ಅಷ್ಟೇ, ಎಲ್ಲರೂ ಮಿಲನ ಅಂದರೆ ಆರಾಮಾಗಿ ಓಪನ್ ಆಗ್ಬಿಡ್ತಾರೆ ಮಾತಾಡೋದಕ್ಕೆ.
ಮಾತಾಡ್ತಾರೆ ಹಂಗೆ.
ಮದುವೆ ಆದ ನಂತರದಲ್ಲಿ ಈ ಎಂಟು ತಿಂಗಳು ಒಂಬತ್ತು ತಿಂಗಳು ಏನಿದೆ, ಏನಾದರೂ ಓ ನಂಗೆ ಮದುವೆ ಆಗಿದೆ ಡಿಫ್ರೆನ್ಸ್ ಇದೆ ಅಂತ ಏನಾದ್ರು ಚೇಂಜ್ ಅನಿಸ್ತಿದ್ಯಾ, ಇಲ್ಲ ಹೆಂಗಿದೀವಿ ಹಂಗೆ ಇದ್ಕೊಂಡ್ಬಿಟ್ಟಿದ್ಯಪ್ಪ ನಾವು ಇಬ್ರು ಅಂತ ಅನ್ಸುತ್ತಾ ನಿಮ್ಮಿಬ್ಬರಿಗೂ?
ಏನು ಚೇಂಜ್ ನನಗಂತೂ ಒಂದು ಪರ್ಸೆಂಟು ಚೇಂಜ್ ಇಲ್ಲ, ಒಂದು ಚೂರು ಚೇಂಜ್ ಇಲ್ಲ. ಸೇಮ್ ಸೇಮ್ ಮುಂಚೆ ಹೆಂಗಿದ್ವಿ ಹಂಗೆ ಇದ್ವಿ,
ಡೆಫಿನೆಟ್ಲಿ ಏನು ಅನ್ಸಿಲ್ಲ. ಜಸ್ಟ್ that ಇವಾಗ ಮುಂಚೆ ನಾನು ನಮ್ಮೂರ್ಗೆ ಹೋಗ್ತಿದ್ದೆ, ಕೃಷ್ಣ ಮೈಸೂರಿಗೆ ಹೋಗ್ತಿದ್ರು, ನಾನು ಹಾಸನ್ಗೆ ಹೋಗ್ತಿದ್ದೆ.
ಓಕೆ.
ಇವಾಗ ಇಬ್ರು ಜೊತೆಲಿ ಅಲ್ಲೋ ಇಲ್ಲೋ ಎಲ್ಲೋ ಒಟ್ಟಿಗೆ ಹೋಗ್ತೀವಿ, ಅದೊಂದು ಡಿಫ್ರೆನ್ಸ್ ಆಗಿದೆ ಅಷ್ಟೇ.
ಹೋಗ್ತೀವಿ ಒಟ್ಟಿಗೆ ಒಟ್ಟಿಗೆ ಹೋಗ್ತೀವಿ ಈಗ ಅಷ್ಟೇ ಡಿಫ್ರೆನ್ಸ್.
ಬಟ್ ಮದುವೆ ಆಗಿ ಮೊದಲನೇ ವರ್ಷ ಎಲ್ಲ ಹಬ್ಬಗಳು ಕೂಡ ಸಾಮಾನ್ಯವಾಗಿ ಮಿಲನ್ ಅವ್ರ ಮನೇಲಿ ನಡೆಯುತ್ತೆ.
ಹ್ಞೂ
because ಹೆಂಡತಿ ಮನೇಲಿ ಯಾವಾಗಲೂ ಕರೀತಿರ್ತಾರೆ ಅಳಿಯನ್ನ, ಚೆನ್ನಾಗಿ
ಊಟೋಪಚಾರ ಅಲ್ಲೋದ್ರಂತೂ ಇವ್ರ ಮನೆಗೆ ಹೋದ್ರಂತೂ ಚೆನ್ನಾಗಿ ಊಟ ಹಾಕ್ತಾರೆ ಅಮ್ಮ ಅಂತೂ ತುಂಬ ಟೇಸ್ಟ್ಫುಲ್ಲಾಗಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ.
ಉಪಚಾರ ಚೆನ್ನಾಗಿ ಮಾಡ್ತಿರ್ತಾರೆ. ಹ್ಮ್ ಹ್ಮ್ ಅವರಮ್ಮ ತುಂಬ ಚೆನ್ನಾಗಿ ಅಡುಗೆ ಮಾಡೋರು, ಮಗಳಿಗೂ ಅದೇ ಬುದ್ಧಿ ಬಂದಿದೆ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ.
ಸೊ ಅಲ್ಲಿ ತಿಂದು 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 ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಪ್ರತಿದಿನವೂ ನನಗೆ ಹೆಂಗೆ ಅಂದರೆ ಸ್ಪೆಷಲಾಗಿ ಏನಾರು ಮಾಡಬೇಕು ಅಂತ ಮನೇಲಿ ಅದೇ ಇದು ಅಂತಂದರೆ ಬಂದು ಏನು ಇದೇ ಮಾಡಿದ್ದೀನಿ ಅಂತ ಹೇಳ್ತಾರೆ. ನಂಗೆ ದಿನಾ ಸ್ಪೆಷಲ್ ಮಾಡು ಅಂತ
ನಾನು ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ವಿಚಾರ ಹೇಳ್ತೀನಿ, ಅವ್ರ ಮನೇಲಿ ಏನು ನಡೆಯುತ್ತೆ ಅಂತ. ಪ್ರತಿದಿನ ಬೆಳಗ್ಗೆಯಿಂದ ರಾತ್ರಿ ಆಗೋ ತನಕ ಯಾರಾದರೂ ಮಿಲನನ್ನ ಗೋಳಿಕೊಳ್ಳೋದು, ರೇಗ್ಸೋದು ಯಾರಾದರೂ ಮಾಡ್ತಿದ್ರೆ ಪ್ರತಿ ಹಂತದಲ್ಲೂ, ಸುಮ್ಮನೆ ಲೈಫಲ್ಲಿ ಯಾವತ್ತೂ ಊಟನೇ ಮಾಡಿಲ್ಲ, ಸುಮ್ಮನೆ ಲೈಫಲ್ಲಿ ಏನಾದ್ರು ಮಾಡ್ಕೊಟ್ಟಾಗ ಸುಮ್ಮನೆ ತಿಂದಿಲ್ಲ, ಬರೀ ರೇಗ್ಸೋದೆ, ಕರೆಕ್ಟ್ ಅಲ್ಲ? ಕಾಲು ಎಳೆದು ಎಳೆದು. ಬಟ್ I tell you, ಬೇರಾದ್ರೂ ಬೇರೆ ಹೆಣ್ಮಕ್ಳಾಗಿದ್ರೆ ಬೇಜಾರು ಮಾಡ್ಕೊಂಡ್ಬಿಡ್ತಾರೇನೋ, ಈ ಹೆಣ್ಮಗಳು ಲೈಫಲ್ಲಿ ಬೇಜಾರು ಮಾಡ್ಕೊಳ್ಳಲ್ಲ. How sportive you are yeah?
ಗೊತ್ತವ್ರಿಗೆ ಮಾಮೂಲಿ.
ಸ್ಪೋರ್ಟಿವ್ ಇಲ್ಲ, I mean generally I am very sportive, but
ಹಾಂ
ತುಂಬ ಡಿಗ್ನಿಫೈಡ್ ಆಗಿ ಹೇಳಿದ್ರೆ ನಂಬಲ್ಲ. ಆಗ ಹಿಂಗೆ ಉಳ್ ಏನೋ ಉಲ್ಟಾ ಮಾತಾಡ ಕರೆಕ್ಟು, ಈ ಕರೆಕ್ಟಾಗಿದ್ದಾನೆ ಅವನು ಅಂತ.
ಮತ್ತೆ
ಇಲ್ಲ ಇಲ್ಲ ಚೆನ್ನಾಗಿದೆ. ಅಂದ್ರೆ ಎಸ್ಪೆಷಲಿ ಫುಡ್ ಎಲ್ಲ ಅಪ್ರಿಷಿಯೇಟ್ ಮಾಡ್ತಾರೆ, ಅದೆಲ್ಲ ಇದೆ.
ಹ್ಞೂ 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 I know.
ಆಮೇಲೆ ನಾನು ಹಿಂಗೆ ಮೊನ್ನೆ ನಮ್ಮಮ್ಮ ತುಂಬಾ ಸರ್ಪ್ರೈಸ್ ಆಗೋದ್ರು. ಏಟ್ ತರ್ಟಿಲಿ ಬಂದು ಏನಾದ್ರು ಮಾಡು ಅಂದ ತಕ್ಷಣ ನಾನು ಮಾಡ್ದೆ. ನಮ್ಮಮ್ಮಂಗೆ ಒಂಥರ ಪರಮಾಶ್ಚರ್ಯ, ನನ್ ಮಗಳು ಈ ತರ ಎಲ್ಲ ಮಾಡ ಅಂದ್ರೆ eight thirty nine ಓ ಕ್ಲಾಕ್ ಅಲ್ಲಿ ಯಾರು ಕುಕಿಂಗ್ ಸ್ಟಾರ್ಟ್ ಮಾಡಲ್ಲ ಅಲ್ವಾ, ನಾವು dinner time eight eight thirty ಮುಗಿಸ್ತೀವಲ್ವಾ. So ಅವಾಗ ನಾನು ಮಾಡಿ ಕೊಟ್ಟೆ ಅಂತ ಅವ್ರಿಗೊಂಥರ ಪರಮಾಶ್ಚರ್ಯ. ನಾವ್ ಯಾ ನಾವ್ ಬೇರೆ ಯಾವ ಹೆಂಗಸರಾದ್ರೂ ಮಾಡ್ತಿರ್ಲಿಲ್ಲ ಅಂತ ನಮ್ಮ ಅಮ್ಮಂಗೆ ಆತರ ಫೀಲಿಂಗ್.
ನಮ್ಗೆ ಅನ್ಸಿರ್ಬೋದಲ್ಲ, ಮನೇಲಿ ಕೈಗೊಬ್ರು ಕಾಲ್ಗೊಬ್ರು ಆಳುಗಳಿದ್ದಾರೆ, ಆರಾಮ ಮಾಡ್ಕೊಡ್ತಾರೆ, ಕೂತ್ಕೊಂಡು ಆರಾಮಾಗಿ ತಿನ್ನೋದು ಅಂತ ನಾವು ಅನ್ಕೋತಿರ್ತೀವಿ. ಆದ್ರೆ ಇವ್ರ ಮನೆ ಸ್ಥಿತಿ ಹಂಗಲ್ಲ. ಮಿಲನ ಪ್ರತಿದಿನ ಬೆಳಗ್ಗೆ ಏನೇನ್ ಬೇಕು ಅಡುಗೆ ಮಾಡ್ತಾರೆ, ತಿಂಡಿ ಮಾಡ್ತಾರೆ, ಇದೆಲ್ಲ ನಡೆಯುತ್ತೆ ಅನ್ನೋದಿದೆಯಲ್ಲ,
ತರಕಾರಿ ತರೋದಾಗ್ಬೋದು, ನಾನು ಹೇಳ್ತೀನಿ ಏನಕ್ಕೆ ಹೋಗ್ತೀಯಾ, ಅವ್ರಿಗೆ ಹೇಳ್ಬಿಟ್ಟು ಕಳಿಸ್ತಾರೆ ಅಂತ. ಹಾಂ, ಹೋಗೋದು ತರಕಾರಿ ಇದನ್ನ ಅಂಗಡಿಗೆ ಹೋಗೋದು,
ನನ್ಗೆಲ್ಲದಕ್ಕೂ ಅದೊಂದು ಎಂತೂಸಿಯಾಸಮ್ ಇದೆ.
ಹೌದು,
ಇಳಿದು ಹೋಗ್ತಾ ಇರ್ತಾರೆ ಎಲ್ಲ, ಹಿಂಗೆ ಜನ ತಿರ್ಗಿ ತಿರ್ಗಿ ನೋಡ್ತಿರ್ತಾರೆ, ಇರಮ್ಮ ಯಾಕೆ ಹೋಗ್ತೀಯ ಅಂತ.
ಮೊನ್ನೆ ಹೈದರಾಬಾದಲ್ಲಿ ಸೈಮಾ ಅವಾರ್ಡ್ಸ್, ಸಿ ಅವ್ರ ಮದುವೆ ಆದ್ಮೇಲೆ ಅವರಿಬ್ಬರನ್ನೂ ಕೂಡ ಸೈಮಾ ಅವಾರ್ಡ್ಸ್ ಗೌರವಿಸಿದೆ ಅಂದಾಗ ನನ್ನನ್ನು ಒಳಗೊಂಡ ಒಬ್ಬ ಅಭಿಮಾನಿಯಾಗಿ ನಾನು ಬಹಳ ಖುಷಿ ಪಟ್ಟಿದ್ದೀನಿ. Big congratulation.
Thank you.
Thank you.
How special, ಮದುವೆಯಾಗಿ ಗಂಡ ಹೆಂಡತಿರಾಗಿ ವೇದಿಕೆ ಮೇಲೆ ಹೋಗಿ ಒಂದು ಅವಾರ್ಡ್ ಫಂಕ್ಷನ್ ಇಬ್ಬರಿಗೂ ಅವಾರ್ಡ್ ತಗೊಂಡಿದ್ದು ಹೇಗೆ ಅನಿಸ್ತು?
ಅವಾರ್ಡ್ಗಿಂತ ದೊಡ್ಡದು ಜನ ಇಷ್ಟಪಡೋದು. ಸೊ ಜನನ ಇಷ್ಟಪಟ್ಟಾಗ ನಮ್ಗೆ ಆಲ್ರೆಡಿ ಅವಾರ್ಡ್ ಆಗೋ ಸಿಕ್ಬಿಟ್ಟಿತ್ತು.
ಪಾಯಿಂಟ್. ಹ್ಞೂ
ಸೊ ಇದು ಹೆಂಗೆ ಅಂದರೆ ಎಲ್ಲ ಕೊಟ್ಟಿದ್ದಾರೆ, ಇನ್ನೊಂದೇನೋ ಒಂದು ಪ್ರೂಫ್ ಥರ ಇದೊಂದು
ಅಕ್ನಾ ಅಕ್ನಾಲೆಡ್ಜಿಂಗ್
ಹಾಂ ಹಾಂ ಹಾಂ
ತುಂಬ ಖುಷಿ ಆಯಿತು. ಆಮೇಲೆ ಇನ್ನೊಂದು ಅಷ್ಟು ಅಷ್ಟು ದೊಡ್ಡ ದೊಡ್ಡ ಫಿಲಮ್ ಮೇಕರ್ಸ್ ಬಂದಿರ್ತಾರೆ.
ಹಾಂ
ಸೊ ನಾವು ಒಂದು ಕನ್ನಡ ಇಂಡಸ್ಟ್ರಿನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಅವಾಗ ಅವಾರ್ಡ್ ಇಸ್ಕೊಳ್ಳುವಾಗ ಒಂದು ಪ್ರೌಡ್ ಫೀಲ್ ಮಾಡ್ತಾ ಇದ್ವಿ, ಇಲ್ಲ ಒಂದು ಏನೋ ಒಂದು ಮಾಡಿದ್ದೀವಿ,
ಅಂದ್ರೆ ವಿ ಅಂದ್ರೆ we know we deserve it, ಅದಕ್ಕೆ ತಗೋತಾ ಇದೀವಲ್ಲ ಅಂತ ಖುಷಿ.
ಜನ ಇಷ್ಟಪಟ್ಟಿದ್ದಾರೆ, ಅದನ್ನ ನಮ್ಗೆ ಕೊಡ್ ಬರ್ತಾ ಇದೆ.
ವಾ.
ಸೊ ಅವೆರಡೂ ಆಗ್ಬೇಕು ಯಾವತ್ತು ಕಾಂಬಿನೇಷನ್.
ಈಗೊಂದು ಸ್ಪೆಷಲ್ ಹೇಳ್ತಾರೆ ಮಿಲನ, ಅವಾರ್ಡ್ ತಗೊಂಡಾಗ ಯಾರು ಬಂದು ವಿಶ್ ಮಾಡಿದ್ರು ಅಂತ ಪ್ಲೀಸ್.
ಅಲ್ಲಿ ಫೋಟೋ ಸೆಷನ್ ಮಾಡ್ತಾ ಇದ್ರು ಯಾರ್ಯಾರು ಅವಾರ್ಡ್ಸ್ ಬಂದಿದ್ದಾರೆ. ಸೊ ನಾನು ಕೃಷ್ಣ ಅವಾರ್ಡ್ ತಗೊಂಡು ಬರ್ತಾ ಇದ್ವಿ, ಇವರು ಫೋಟೋ ತಗೊಳಕ್ ಹೋಗ್ತಾ ಇದ್ರು.
ಹ್ಞೂ ಹ್ಞೂ
ಸೊ ಅಲ್ಲು ಅರ್ಜುನ್ ಅವ್ರು ಬಂದ್ಬಿಟ್ಟು ನನಗೂ ಕೃಷ್ಣ ಅವ್ರಿಗೂ ವಿಶ್ ಮಾಡಿದ್ರು, ಒಂಥರ ಖುಷಿ ಆಯ್ತು.
ವಾವ್. ಸಾಮಾನ್ಯವಾಗಿ ಈ ಥರ ಮದುವೆ ಆಗಿ ಹೆಣ್ಮಗಳು ನಮ್ಮ ಮನೆಗೆ ಬಂದು ಅಂದಾಗ ಲಕ್ಷ್ಮಿ ಬಂದ್ಲು ಅಂತ ಇದು ಮಾಡ್ತೀವಿ. ಸೊ ಆಕೆ ಎಂಟ್ರಿ ಕೊಟ್ಟ ಮೇಲೆ ಏನು ಚೇಂಜ್ ಆಯ್ತು ಅನಿಸ್ತು? ಈಗ ಅವಾರ್ಡು ಬಂತು ಅಫ್ಕೋರ್ಸ್, ಇಲ್ಲ ಅಂತಾರೆ, ಸಮಥಿಂಗ್ you you felt ಓ ನನ್ನ ಲೈಫ್ ಏನೋ ಚೇಂಜ್ ಆಗ್ತಾ ಇದೆ, ಎಲ್ಲ ಪಾಸಿಟಿವ್ ಆಗ್ತಾ ಇದೆ, ಆ ಥರದ್ದೇನು ಅನಿಸ್ತಾ?
ಇಲ್ಲ ಅಂದರೆ ನಾವು ಇಬ್ಬರು ಲವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಸಿಕ್ಕಾಪಟ್ಟೆ ಸಿನಿಮಾಗಳಿತ್ತು ನನ್ನ ನನ್ನ ಕೈಯಲ್ಲಿ ಲವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ.
ಹಾಂ, ಓಕೆ.
ಅದಾದಮೇಲೆ ದಬ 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 ಅಂತ ಫ್ಲಾಪ್ಗಳಾಯಿತು. ಸೊ ಜೊತೆಲೇ ಇದ್ರು ಆಗಲೂ.
ಹಾಂ
ಸೊ ಅದಾದಮೇಲೆ ನಾವೇ ಡಿಸ್ ಡಿಸೈಡ್ ಮಾಡಿ ಒಂದು ಸಿನಿಮಾ ಅಂತ ಮಾಡ್ತೀವಿ, ಇಬ್ಬರು ಒಟ್ಟಿಗೆ ಗೆಲ್ತೀವಿ.
ಹ್ಞೂ ಹ್ಞೂ
ಸೊ ಅದಾದಮೇಲೆ ಮದುವೆ ಆಗ್ತೀವಿ, ಎಲ್ಲ ಪಾಸಿಟಿವ್ ಆಗ್ತಾ ಬರುತ್ತೆ. ಬಟ್ ಏನಂದರೆ ಅದ್ರ ಬ್ಯೂಟಿ ಏನಂದರೆ ಅಷ್ಟು ಜ ಅಪ್ಸ್ ಆ್ಯಂಡ್ ಡೌನ್ಸಲ್ಲಿ ಆ ಮನಸ್ಥಿತಿನೇ ಆ ಕಡೆ ಕಡೆ ಒಂಚೂರು ಡೈವರ್ಟ್ ಆಗದೆ ಅವ್ನ ಹುಡುಗನ ಜೊತೆನೇ ಇರಬೇಕು ನಾನು ಅನ್ನೋದಿದೆಯಲ್ಲ, ಅದು ಗ್ರೇಟ್.
ನನಗೆ ಗಂಡನಾಗಿ ಕೃಷ್ಣ ಯಾಕೆ ಇಷ್ಟ ಆಗ್ತಾರೆ ಅಂದರೆ, ಹೆಂಡತಿಯ ಒಂದು ಕನಸು, ಆ ಕನಸನ್ನೇ ನನಸು ಮಾಡೋದಕ್ಕೆ ಗಂಡ ಪಟ್ಟಿರೋ ಮಗದೊಂದು ಎಫರ್ಟ್ ಇದೆಯಲ್ಲ, ಅದು ಅವ್ರ ಮದುವೆ. ಹಿಂಗೆ ಆಗಬೇಕು ಅನ್ನೋ ಮಿಲನ ಕನಸು, ಹಂಗೆ ಮಾಡ್ತೀನಿ ಕಣೋ ಅಂತ ಅವ್ರು ಹೇಳೋ ಮಾತು. This is simply wow.
ಅಂದರೆ ಏಳು ವರ್ಷ ನಾವು ಏನೂ ಸೆಲೆಬ್ರೇಟ್ ಮಾಡಿರಲಿಲ್ಲ, ಏನೂ ಎಲ್ಲೂ ಹೋಗಿರಲಿಲ್ಲ.
ಏನೋ
ಬರೀ ಒಂದು ಒಂದು ಸಕ್ಸಸ್ ನಾನು ಫಸ್ಟೇ ಹೇಳ್ಬಿಟ್ಟಿದ್ದೆ, ಒಂದು ಹಿಟ್ ಕೊಟ್ಬಿಟ್ಟು ಮದುವೆ ಆಗೋಣ ಅಂತ, ಅದು ಫಿಕ್ಸ್ ಆಗಿದ್ವಿ.
ಏನ್ ಜನ, ಎಂಥ ದೊಡ್ಡ ದೊಡ್ಡ ಸ್ಟಾರ್ಸ್ಗಳು ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮಲ್ಲಿ ನಡ್ಕೊಂಬಂದು ಅವ್ರಿಗೆ ವಿಶ್ ಮಾಡ್ತಾರೆ ಅಂದ್ರೆ, ದೊಡ್ಡ ದೊಡ್ಡ ಸ್ಟಾರ್ ಹೀರೋ ಹೀರೋಯಿನ್ಗಳಿಂದ ಹಿಡಿದು ಡೈರೆಕ್ಟರ್ಸ್ಗಳಿಂದ ಹಿಡಿದು ನಿಮ್ಮ ಮಾರ್ಕ್ ಏನು ಇಂಡಸ್ಟ್ರಿಲಿ ಅಂತ ಜನ ಅವತ್ತು ನೋಡ್ಬಿಟ್ರು. ನಾನು ವಿಟ್ನೆಸ್ ಮಾಡಿದ್ದೀನಿ.
ಅಲ್ಲ, ಅವ್ರ ಪ್ರೀತಿ ಅಷ್ಟೇ, ನಮ್ಮನ್ನ ಬಂದ ವಿಶ್ ಮಾಡಬೇಕು ಅನ್ನೋದು, ನಮ್ಮನ್ನ ಇದಕ್ಕೆ ಇವೆಂಟ್ ಬರಬೇಕು ಅನ್ನೋ ಒಂದು ಪ್ರೀತಿ ಅವ್ರದ್ದು. ತುಂಬ ಖುಷಿ ಆಯಿತು ಅಲ್ಲೆಲ್ಲ ಇವರುಗೆಲ್ಲ ಬ ಅಂದರೆ ಆಲ್ ಸ್ಟಾರ್ಸ್ ಬಂದು ವಿಶ್ ಮಾಡಿ ಅದಕ್ಕಿಂತ ಏನೇನು ಬೇಕು
ಏನ್ ಏನ್ ಎಕ್ಸ್ಚೇಂಜ್ ಆಗ್ತಾ ಇತ್ತು? ಮಧ್ಯ ಮಧ್ಯೆ ಮಾತಾಡ್ತಿದ್ರಲ್ಲ, ಏನ್ ಏನ್ ಏನು ಕಮೆಂಟ್ ಮಾಡ್ಕೋತಿದ್ರಿ?
ನಮಗೆ? ಫುಲ್ ಟ್ರಾಫಿಕ್ ಜಾಮ್ ಆಗೋಗಿದೆ ಅಂತ ಗೋ ನಮ್ಗೆ ಟೆನ್ಷನ್, ಅಯ್ಯೋ ಪಾಪ ಎಷ್ಟು ಜನ ಬಂದಿರ್ತಾರೆ, ಹೆಂಗೆ
ಯಾರೋ ಹೇಳಿದ್ರು.
ಹೌದೌದು
ಬರ್ತಾರೆ, ಅಷ್ಟು ಸ್ಟಕ್ ಆಗಿದ್ದಾರೆ ಅಂತ.
ಅಂಡ್ ರವಿ ಸರ್ ಬೇರೆ ಬಂದು ಅರ್ಧದಿಂದ ವಾಪಸ್ ಹೋದ್ರು ಅಂತ ಗೊತ್ತಾಗಿ
ಹೌದು ಹೌದು
ಹ್ಞೂ
ಸ್ವಲ್ಪ ಸ್ಟೇಜ್ ಮೇಲೆ ಬೇಜಾರಾಯ್ತು. ಬಟ್ ಅದರ್ವೈಸ್ ಸುಮಾರು ಜನ they made it, but ಕೆಲವ್ರಿಗೆ ಬರಕ್ಕಾಗ್ಲಿಲ್ಲ
ಪಾಪ ಶಿವಣ್ಣ ಅವರು ಹೆಚ್ಚು ಕಮ್ಮಿ ಒಂದು ಒಂದು ಕಿಲೋಮೀಟ್ರ್ ಏನೋ
ಎಷ್ಟೊಂದು.
ಹೌದು ನಡ್ಕೊಂಬಂದ್ರು ಹೌದು.
ನಡ್ಕೊಂಬಂದ್ಬಿಟ್ರಂತೆ. ಅವ್ರ ಪ್ರೀತಿ ಅಷ್ಟೇ, ಖುಷಿ ಆಗುತ್ತೆ ಅಷ್ಟು ಪ್ರೀತಿ ಕೊಟ್ಟು ಬರ್ತಾರಲ್ಲ. ನನಗೆ ಶಿವಣ್ಣ ಅವ್ರನ್ನಲ್ಲಂತೂ ಅಷ್ಟು ಆ ಚಿಕ್ಕ ವಯಸ್ಸಿನ ಪ್ರೀತಿಯಿಂದ ನೋಡಿರೋಂಥ ಒಬ್ಬರು ನಟರು. ಸೊ ನಮ್ಮ ಮದುವೆಗೆ ಅಷ್ಟೊಂದು ಎಫರ್ಟ್ ತೊಗೊಂಡು ಮಾಡಿ ತೊಗೊಂಡು ಬರ್ತಾ ಇದಾರಲ್ಲ, ಸೊ ಅದು ಗ್ರೇಟ್.
ಅರ್ಧ ಗಂಟೆಯಲ್ಲಿ ಇಡೀ ಸುದ್ದಿ ಜಗತ್ತು.